ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಜೆ ವ್ಲಾಗ್ ಇದ್ದು, ಶುಕ್ರವಾರದ ಸಂಜೆ ವ್ಲಾಗ್ ಇದು. ಅಂದರೆ ಶುಕ್ರವಾರ ಪಡ್ಲದಮ್ಮನ ಜಾತ್ರೆ ಇತ್ತು. ಹಂಗಾಗಿ ನಾವು ಎಲ್ಲರೂ ಜಾತ್ರೆಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಡ್ಯಾಡಿ ಫಸ್ಟ್ ಅಮ್ಮನ್ನ ಮತ್ತು ನನ್ನ ತಂಗಿ ಮಗಳನ್ನ ಬಿಟ್ಬಿಟ್ಟು ಬಂದು ಆಮೇಲೆ ನನ್ನ ಮಕ್ಕಳನ್ನ ಕರ್ಕೊಂಡೋದ್ರು. ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಇದು ಆಲದ ಮರ. ಇಲ್ಲಿ ಆಲದ ಮರದಲ್ಲಿ ಅಮ್ಮ ನೆಲೆಸಿರೋದು, ಪಡ್ಲದಮ್ಮ ನೆಲೆಸಿರೋದು. ಅಂದರೆ ಅಲ್ಲಿ ಗುಹೆ ಥರ ಇದೆ. ಅಲ್ಲಿ ಒಳಗಡೆ ಹೋಗೋಕ್ಕಾಗಲಿಲ್ಲ, ಅಲ್ಲಿ ಫುಲ್ ರಶ್ ಇತ್ತು. ಅದಕ್ಕೆ ಹೊರಗಡೆನೇ ನಿಂತ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಪೂಜೆ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಶಿವನ ದೇವಸ್ಥಾನ ಇದೆ. ಅಲ್ಲಿ ಶಿವನ ದೇವಸ್ಥಾನಕ್ಕೆ ಆಲ್ರೆಡಿ ಅಮ್ಮವರು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದರು. ನಾನು ಹೋಗೋಣ ಅಂತ ಹೋದ್ವಿ, ಫುಲ್ ರಶ್ ಇತ್ತು, ಹೋಗೋಕ್ಕಾಗಲಿಲ್ಲ. ಹಂಗೆ ಹೊರಗಡೆ ಕೈ ಮುಕ್ಕೊಂಡು ಬಂದ್ಬಿಟ್ವಿ. ಅದಾದಮೇಲೆ ಮಕ್ಳಿಗೆ ಏನಾದರೂ ತೊಗೊಳ್ಳೋಣ ಥಿಂಗ್ಸ್ಗಳ ಅಂತ ಹೇಳಿ ಬಂದ್ವಿ. ಇಲ್ಲಿ ನನ್ನ ಮಗ ಮತ್ತು ನನ್ನ ತಂಗಿ ಮಗಳು ಇಬ್ಬರೂ ಏನು ಬೇಕೋ ಅದು ತೊಗೊಳ್ಳಿ ಅಂತ ಅಂದೆ. ಅವರಿಬ್ಬರು ತೊಗೊಂಡ್ರು. ಅದಾದಮೇಲೆ ನನ್ನ ಮಗಳಿಗೆ ಡ್ಯಾಡಿ ಸ್ಕೂಟರು ಮತ್ತು ಬಲೂನು ಮತ್ತು ನಾನು ಸ್ವಲ್ಪ ರಿಬ್ಬನ್ಗಳು ಮತ್ತು ಹೇರ್ ಬ್ಯಾಂಡ್ಸ್ಗಳು, ಕ್ಲಿಪ್ಸ್ಗಳು ಎಲ್ಲ ತೊಗೊಂಡೆ. ಸ್ವೀಟ್ಸ್ ಎಲ್ಲ ತೊಗೊಳ್ಳೋಣ ಮನೆಗೆ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಡ್ಯಾಡಿ ಜಿಲೇಬಿ, ಸ್ವೀಟ್ಸು, ಮಿಕ್ಸ್ಚರು, ಕಡಲೆಪುರಿ, ಮೈಸೂರು ಪಾಕು ಎಲ್ಲ ತೊಗೊಂಡ್ರು. ಮಕ್ಕಳಿಗೆಲ್ಲ, ಮಕ್ಳಿರ್ತಾರಲ್ವ, ಮಕ್ಕಳಿರೋ ಮನೆಗೆ ಬೇಕೇ ಬೇಕು ಫ್ರೆಂಡ್ಸ್. ಹಾಗೇನೆ ಸುಮ್ಮನೆ ಹೋಗೋಕ್ಕಾಗಲ್ಲ ಬಂದ್ಬಿಟ್ಟು. ಅದಾದಮೇಲೆ ನೋಡಿ ಫ್ಲವರ್ಸ್ದು ಹಾರಗಳು ಬರುತ್ತಲ್ಲ ನೋಡಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ತೋರಣಗಳು ಬಾಗಿಲಿಗೆ ತುಂಬ ಚೆನ್ನಾಗಿತ್ತು. ಅದನ್ನು ತಗೊಳ್ಳೋಣ ಅಂತಂದ್ಬಿಟ್ಟು ಅಲ್ಲಿ ಬಂದು ಅಲ್ಲಿ ಬಾಗಿಲಿಗೆ ತೋರಣ ತಗೊಂಡ್ವಿ. ಅದಾದಮೇಲೆ ಮಕ್ಕಳು ಐಸ್ ಕ್ರೀಮ್ ಕೇಳ್ತಾಯಿದ್ರು. ಅಲ್ಲಿಗೆ ಬಂದು ಮಕ್ಕಳಿಗೆಲ್ಲ ಐಸ್ ಕ್ರೀಮ್ ಎಲ್ಲ ತಗೊಟ್ರು ಡ್ಯಾಡಿ. ಆಮೇಲೆ ಇಲ್ಲಿ ತೇರ ಹತ್ರ ಬಂದ್ಬಿಟ್ಟು ಇಲ್ಲಿ ಹಣ್ಣು ಜವನ ಹಾಕ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಿಂತಿದ್ವಿ. ಹಾಗೆಯೇ ಅಂದರೆ ಇದು ಗಳಿಗೆ ಕೆರೆ, ಇದು ಇಲ್ಲಿ ಗಳಿಗೆ ಕೆರೆಯಲ್ಲಿ ಯಾವಾಗಲೂ ಜಾತ್ರೆ ನಡೆಯುತ್ತೆ. ಈ ಊರವರು ತಂಬಿಟ್ಟಾರತಿ ಹಿಡ್ಕೊಂಡು ಬರ್ತಾರೆ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿತ್ತು, ತಂಬಿಟ್ಟಾರತಿ ಎಲ್ಲ ಹಿಡ್ಕೊಂಡು ಬಂದರು. ಆಮೇಲೆ ಅಲ್ಲಿಂದ ನಾವು ಹೊರಟ್ವಿ. ಅಂದರೆ ಫಸ್ಟು ಅಮ್ಮ ಮತ್ತು ನನ್ನ ಮಗ ಇಬ್ಬರು ಹೋದರು. ಫಸ್ಟ್ ಇವ್ರಿಬ್ರನ್ನ ಬಿಟ್ಬಿಟ್ಟು ಬರ್ತೀನಿ, ನೀವು ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು ಹೋದರು ಡ್ಯಾಡಿ. ಅಷ್ಟೊತ್ತು ಸಂಜೆನೇ ಆಗೋಗ್ಬಿಡ್ತು ಫ್ರೆಂಡ್ಸ್, 7 ಗಂಟೆ ಆಗೋಯ್ತು ಅಲ್ಲೇ. ನಾವು ಎಷ್ಟು ಒಂದು 5 ಗಂಟೆ 5:30ಗೆ ನಾವು ಮನೆ ಬಿಟ್ಟಿದ್ದು. ಬರೋ ತನಕ, ವಾಪಸ್ ಬರೋ ತನಕ ನೋಡಿ ಎಷ್ಟು ಫುಲ್ ಕತ್ತಲೆನೇ ಆಗ್ಬಿಟ್ಟಿದೆ. 7 ಗಂಟೆ 7:30 ಅಂದ್ಕೊಳ್ಳಿ ಅಷ್ಟಾಗಿದೆ. ಅದಾದಮೇಲೆ ಅಲ್ಲಿಂದ ಅಮ್ಮನ್ನ ಬಿಟ್ಬಿಟ್ಟು ನಮ್ಮನ್ನ ಕರ್ಕೊಂಡೋಗೋಕ್ಕೆ ಬಂದರು. ನಾನು, ನನ್ನ ತಂಗಿ ಮಗಳು, ನಮ್ಮ ಪಾಪು, ಡ್ಯಾಡಿ 3 ಜನ ಹೋಗ್ತಾಯಿದ್ವಿ, 4 ಜನ. ಅದಾದಮೇಲೆ ನೋಡಿ ಊರಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ನಮ್ಮದು ಅದ್ರ ಪಕ್ಕದೂರು, ನಮ್ಮದು ಊರು ಹಳ್ಳಿ ಹಳ್ಳಿ ಫ್ರೆಂಡ್ಸ್ ನಾವಿರೋದು. ಅದಾದಮೇಲೆ ಅಲ್ಲಿಂದ ಬಂದ್ವಿ, ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ಜಾತ್ರೆ ಎಲ್ಲ ಚೆನ್ನಾಗಿತ್ತು, ಡೆಕೋರೇಷನ್ ಚೆನ್ನಾಗಿತ್ತು, ದೇವ್ರ ದರ್ಶನ ಎಲ್ಲ ಆಯಿತು. ಅಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಮಕ್ಳಿಗೆ ಏನೇನು ತೊಗೊಂಡಿದ್ದೀವಿ ಅಂತೆಲ್ಲ ತೋರಿಸ್ತೀನಿ ಬನ್ನಿ. ಮಕ್ಕಳೆಲ್ಲ ಎಷ್ಟು ಖುಷಿ ಖುಷಿ ಪಡ್ತಿದ್ರು ಅಂತ ನೋಡಿರಿ ಬನ್ನಿ. ಇವಾಗ ನೋಡಿದ್ರಲ್ಲ, ನನ್ನ ಮಗಳು ಬಲೂನ್ ಹಿಡ್ಕೊಂಡು ಆಟಾಡ್ತಿದ್ಲು.
ಅವಳಿಗೊಂದು ಸ್ಕೂಟ್ರು, ಬಲೂನು ಮತ್ತು ರಿಬ್ಬನ್ಗಳು, ಹೇರ್ ಬ್ಯಾಂಡ್ಸ್ಗಳು ಜಾಸ್ತಿ ನನ್ನ ಮಗಳಿಗೆ ತಗೊಂಡಿದ್ದು. ನೋಡಿದ್ರಲ್ಲ, ಹೂದು ತೋರಣ ತಗೊಂಡೆ ಅಂದ್ನಲ್ಲ, ಬಾಗಿಲಿಗೆ ಹಾಕ್ಲಿಕ್ಕೆ ಅದು ತಗೊಂಡೆ. ಸ್ವೀಟು, ಕಡಲೆಪುರಿ
ಎಲ್ಲನೂ ತೊಗೊಂಡ್ವಿ. ಅದಾದಮೇಲೆ ಪಾಪುಗೆ ಮಧ್ಯಾಹ್ನ ಸ್ವಲ್ಪ ಮಲಗಿಸಿದಾಗ ಜೋಕಾಲಿಲಿ ಮಲಗಿಸಿದೆ. ಅವಾಗ ಸ್ವಲ್ಪ ಸೊಳ್ಳೆ ಕಚ್ದಂಗೆ ಇಲ್ಲ ಇರುವೆ ಕಚ್ದಂಗೆ ಅನ್ನಿಸ್ತು. ಆವಾಗ ನಾವು ಸೊಳ್ಳೆ ಏನೋ ಇರುವೆ ಕಚ್ಚಿರಬೇಕು, ಇಷ್ಟೊಂದು ಕಚ್ಚೈತಲ್ಲ ಅಂತ ಅಂದ್ಕೊಂಡು ನಾನು ಹಂಗೂ ಅವಳಿಗೆ ಸ್ವಲ್ಪ ಲೋಷನ್ ಎಲ್ಲ ಹಚ್ಚಿದೆ. ಆಮೇಲೆ ಸಂಜೆ ಆಯ್ತಾ ಸಂಜೆ ಆಯ್ತಾ ಊತ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ನಮಗೆ ಭಯ ಆಗ್ತು ಫ್ರೆಂಡ್ಸ್. ಅದಕ್ಕೆ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಬೆನ್ನು, ಹೊಟ್ಟೆ, ಕಾಲು ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಡ್ತು. ಹೆಂಗಾಗ್ಬಿಡ್ತು ಅಂದರೆ ಒಂದು ಗಂಟು ಗಂಟು ಥರ ಆಗಕ್ಕೆ ಸ್ಟಾರ್ಟ್ ಆಯಿತು. ಊತ ಬಂದ್ಬಿಡ್ತು. ನಮಗೆ ಭಯ ಆಗ್ಬಿಡ್ತು. ಡ್ಯಾಡಿ ನೋಡಿಬಿಟ್ಟು ಬೇಡ, ಏನಾರು ಹೆಚ್ಚು ಕಮ್ಮಿ ಆದರೆ ಬೆಳಗ್ಗೆ ಗಂಟ ಏನು ಮಾಡೋದು, ಕರ್ಕೊಂಡು ಹೋಗ್ಬಿಡೋದ ನಡಿ ಅಂದ್ಬಿಟ್ಟು ನನ್ನ ತಮ್ಮಂದೇ ಕಾರಿತ್ತಲ್ಲ ಅವ್ನಿಗೆ ಹೇಳ್ಕೊಂಡು ಬಂದ್ವಿ ನಾವು. ತಾಯಿ ಮಕ್ಕಳ ಹಾಸ್ಪಿಟಲ್ ಅಂತ ಇರುತ್ತಲ್ಲ ನೋಡಿ, MCH, ಅಲ್ಲಿಗೆ ಬಂದ್ವಿ. ತುಂಬ ಇಚ್ಚಿಂಗ್ ಇತ್ತಲ್ಲ, ತುಂಬ ಅಳ್ತಾ ಇದ್ಲು, ಅದಕ್ಕೆ ಕರ್ಕೊಂಡು ಬಂದ್ಬಿಟ್ವಿ. ಅದು ಅಲ್ಲದೆ ತುಂಬ ಊತ ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೆ ಇಲ್ಲಿಗೆ ಬರ್ತಿದ್ದಂಗೆ ಒಂದು ಇಂಜೆಕ್ಷನ್ ಹಾಕಿದ್ರು ಡೆಕ್ಸೋನ. ಅದಾದಮೇಲೆ ಸುಮ್ಮನೆ ಅಂದ್ಲು, ಸಿರಪ್ ಹಾಕಿದ್ವಿ, ಇಂಜೆಕ್ಷನ್ ಹಾಕಿದ್ರು. ಹೇಳ್ಕೊಳಕ್ಕಾಗ್ತಾಯಿಲ್ಲ ಪಾಪ ಅವಳು, ಸರಿಯಾಗಿ ಮಾತಾಡ್ತಾನೂ ಇಲ್ಲ ಅವಳು. ಹಾಗಾಗಿ ನಮಗೆ ಭಯ ಆಗ್ಬಿಟ್ಟು ತಕ್ಷಣ ಕರ್ಕೊಂಡು ಬಂದುಬಿಟ್ವಿ ಹಾಸ್ಪಿಟಲ್ಗೆ.
ಡಾಕ್ಟ್ರು ಮಾರ್ನಿಂಗ್ ಹೋಗಿ ಮಾರ್ನಿಂಗ್ ಗಂಟೆಗಿರಿ, ಡಾಕ್ಟ್ರು ಬರ್ತಾರೆ, ಮಕ್ಕಳು ಡಾಕ್ಟ್ರು ತೋರಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ಸ್ವಲ್ಪ ಹೊತ್ತು ಒಂದು ಅರ್ಧ ಮುಕ್ಕಾಲು ಗಂಟೆ ಕೂತ್ಕೊಂಡು ವೆಯ್ಟ್ ಮಾಡಿದ್ವಿ. ಪಾಪು ಮಲ್ಕೊಳ್ಳೋಕೆ ಶುರು ಮಾಡಿದ್ಲು. ಇನ್ನು ಪಾಪು ಅವಳು ಮಲಗ್ತಿದ್ದಾಳೆ, ಪರವಾಗಿಲ್ಲ ಇವಾಗ. ಅಂದರೆ ಅವಾಗ ನವೆ ಇತ್ತು, ತುಂಬ ಅಳ್ತಾಯಿದ್ಲು, ರಚ್ಚೆ ಹಿಡ್ಕೊಬಿಟ್ಟಿದ್ಲು. ಈಗ ಸ್ವಲ್ಪ ಪರವಾಗಿಲ್ಲ, ಸೈಲೆಂಟಾಗಿದ್ದಾಳೆ.
ಅದಕ್ಕೆ ಕರ್ಕೊಂಡು ಹೋಗೋಣ ಮನೆಗೆ ಅಂತ ಕರ್ಕೊಂಡು ಬಂದ್ವಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ Pannagashakti kutumbha ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you friends, thank you.